ಗೋರಖನಾಥ ತಿಪ್ಪ್ಯಾಗ ಹುಟ್ಟ್ಯಾರು, ತಿಪ್ಪ್ಯಾಗ ಹುಟ್ಟ್ಯಾರು. ಅಂದ್ರ ಸಭಾ ಇದ್ದಲ್ಲಿ ಜ್ಞಾನಿಗಳು ಇರ್ತಾರ ಅಭ್ಯಾಸ ಮಾಡಿದವರು.
ಹ್ಯಾಂಗ್ರಿಪ್ಪ ಅದು?
ಯಾಕಂದ್ರೆ ಈಗ ನಮ್ಮ ಗುರುಲಿಂಗಪ್ಪಣ್ಣ ಕಟ್ಟಿ ಮನಿ, ಯಾಕಂದ್ರ ಅವ್ರ ಮನಿತನದೊಳಗೆ ಕವಿ ವಂಶಾವಳಿ ಬಂದಿದ್ದೆ ಇಲ್ಲಿ.
ಹೌದು ಹೌದ್ರಪ್ಪ.
ನಾವು ಅವ್ರ ವಂಶಿಕರೇ ಇರಲಿ, ಬಾಕಲ್ ಹೇಳೋದೇನು ಇದು ಇಲ್ಲ.
ಹೌದು.
ಅವ್ರ ಮನಿತನದೊಳಗೆ ಎಂತಿಂಥ ಸಾಹಿತ್ಯ ಇತ್ತು ಎಲ್ಲ ಅವರು ಟೇಲರ್ಕಿ ಮಾಡೋ ಹೊತ್ತಿನ ಬೆಂಕಿ ಹತ್ತಿ ಸುಟ್ಟು ಹೋಗಿಬಿಡೋದತ್ತು.
ಹ್ಯಾಂಗ್ರಿಪ್ಪ?
ಅದಕ್ಕೆ ಇಲ್ಲಿ ಸಭಾ ಇದ್ದಲ್ಲಿ ಪಂಡಿತರು ಇರ್ತೀರಿ, ಇಂದಿಲ್ಲ ನಾಳೆ ಯಾವಾದ್ರೆ ಗ್ರಂಥ ಓದಿದ್ರು ಸಿಗಬೇಕು ವಿಷಯಗಳವು.
ಹೌದು.
ಸುಮ್ಮ ಗೋಳ ಮಾತಾಡಿ ರೊಕ್ಕ ತೊಗೊಂಡು ಹೋದ್ರೆ ನಮ್ಮ ಹೊಟ್ಟೆಗೆ ಹತ್ತಂಗಿಲ್ಲ ರೊಕ್ಕ.
ಹತ್ತಲ್ರಪ್ಪ ಹೊಟ್ಟಿಗೆ.
ಹಾ, ಇದು ಶಾಶ್ವತನ ಕೈ ಎತ್ತಿ ಹೇಳ್ತಾ ಇದ್ದೀನಿ ಸಭಾದಾಗ.
ಹೌದು.
ನಾನು ಮುಗುಳ್ಕೋಡಕ್ಕೆ ಹೋಗಿದ್ದೆ ಎಲ್ಲ ಲಿಂಗ ಮುತ್ತಿಯವ್ರ ಬಲ್ಲಿ.
ಏನಾಯ್ತ್ರಪ್ಪ?
ಹೋದಾಗ ಎಲ್ಲ ಲಿಂಗ ಎರಡು ಬಾಳಿಕಾಯಿ ಕೊಟ್ಟ ನನಗೆ, ಎರಡು ಬಾಳಿಕಾಯಿ, ಸಾವಿರದ ಒಂದು ರೂಪಾಯಿ, ಒಂದು ಭಸ್ಮ, ಒಂದು ದಾರ ಕೊಟ್ಟ.
ಹೌದ್ರಿ.
ನನ್ನ ಎರಡು ಮಕ್ಕಳಿಗೆ ನೌಕರಿ ಆತತ್ ನನ್ನ ಬಲ್ಲಿ ಖಾಯಂ ಅಗದಿ ಮುಗುಮಾಗಿ ಬಿಡುತ್ತಾಗಿ.
ಹೌದಪ್ಪ.
ಈಗ ಒಬ್ಬ ಮಗ ಏನದ ಇಂಜಿನಿಯರಿಂಗ್ ಕಾಲೇಜ್ ಲೆಕ್ಚರ್ ಅದಾನ, ಒಬ್ಬ ಮಿಲ್ಟ್ರಿ ಒಳಗೆ ಅದಾನ, ದೇಶ ಸೇವೆದೊಳಗೆ.
ಹೌದಪ್ಪ.
ಇಂಥ ಜ್ಞಾನಿಗಳು ಹ್ಯಾಂಗೆ ಕೊಡ್ಬೇಕು ಅವ್ರು ಕೊಡ್ತಾರ, ರೊಕ್ಕ ಏನು ದೊಡ್ಡದಲ್ಲದು.
ಹೌದ್ರಿ.
ಅದರ ವಿಚಾರ ಮಾಡ್ಲಕ್ಕೆ ಹೋಗ್ಬಾರ್ದು. ಭಕ್ತಿಯಿಂದ ಮಾತ್ರ ನಾವು ದೈವದ ಸೇವಾ ಮಾಡಿದ್ರೆ ಮಾತ್ರ ನಿಮ್ಮ ಆಶೀರ್ವಾದ ಆಗ್ತದ. ಇಂದಿಲ್ಲ ನಾಳೆ ಅದ್ರ ಫಲ ಸಿಗ್ತದ. ನಾ ಕೈ ಎತ್ತಿ ಹೇಳ್ತಾ ಇದ್ದೀನಿ.
ಹೌದಪ್ಪ.
ಬರೇ ಉಲುಗು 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 ಅಂದ್ರೆ ಏನು ಅಲಗದ ಮತ್ತೆ ಅವನೇ.
ಬಂದ್ರು ನೋಡ್ರಿ ಶೇಖಪ್ ಮಾಸ್ತರ್.
ಅದಕ್ಕೆ ಅದಕ್ಕೆ ನಾನು ಕೂಡನೇ ಐದಾರು ಎಂಟು ವರ್ಷ ತಿರುಗಾಡೇನ ಹರದೇಶಿ ಮನುಷ್ಯ. ಇವರು ತಂದೆ ನಾವು ಜೋಡಿನ ಗೆಳೆಯರು. ಹರದೇಶಿ ಬಿರುದದ ಮನುಷ್ಯ ನಾಗೇಶಿ ಹಿಂದೆ ಬಂದ ನೀವು ಹೆಣ್ಮಗಳು ಕೂಡ ಹೆಸರು ಹಾಕ್ಲಕ್ಕಂದ್ರೆ ನನಗೆ ಭಾಳ ವಿಚಿತ್ರ ಆಗ್ಯದ್ರಿ.
ಒಟ್ರ ಹಾಕಿದಂತೆ.
ಇರ್ಲಿ, ವಿದ್ಯಾಶ್ರೀ ಅಂಕು ಶಾಣೆ ಹುಷಾರಾಗ್ಯಾಳ, ಈಗ ಹೊರ ಬರ್ತಾ ಆಗದಿ ಒಂದ್ ಜರ ಅಧ್ಯಾತ್ಮದ ಬರ್ಲಕತ್ತಾಳ. ಮೊದಲು ಒಮ್ಮೆ ಹಾದರ್ ಸಾಗರ್ ಕೇಳಕ್ಕೆ ಹಾಡ್ಕಿ ಇಟ್ಟಿದ್ರಿ ಈಕಿಗೆ ನನಗೆ ಭಾಳ ದೂರ ಇದ್ದಳು, ಈಗ ಜರ ಸನೆ ಸನೆ ಬಂದಾಳ.
ಹೌದಪ್ಪ, ಬಂದಾರ.
ಹಾ, ಏನು ಪ್ರಶ್ನೆ ಇಲ್ಲ, ಹಿಂಗೆ ದುಡಿಬೇಕ್ರಿ, ದುಡಿದ್ರೆ ಸಿಗ್ತದ, ಅದಕ್ಕೇನು ಪ್ರಶ್ನೆ ಇಲ್ಲ.
ಹೌದ್ರಿ.
ಹಾ, ಬರೇ ದುಡಿಲಾರ್ದೆ ಪಗಾರ ಬೇಡದ್ರೆ ಸಿಗಂಗಿಲ್ಲ.
ಹೌದು.
ಅದಕ್ಕಾಗಿ ನೀ ಭಕ್ತರ ಕೈಯಾಗ ಸಿಕ್ಕಿ ಹೆಂಗೆ ಹೆಂಗೆ ಒದ್ದಾಡಿದಿ ತಂಗಿ ಇನ್ನು ಕೇಳು.
ಹೇಳ್ರಪ್ಪ.
ಹೆಣ್ಮಕ್ಳು ಬುದ್ಧಿ ಮೊಳಕಾಲ್ ತೆಳಗ ಅನ್ನೋದು ಯಾಕೆ ಬತ್ತು, ಯಾವಾಗ ಬತ್ತು?
ಯಾ ಯಾವಾಗ ಬರ್ತೀರಪ್ಪ?
ಆ ಮಚೀಂದ್ರನಾಥರು ಭಿಕ್ಷಾಟನೆಗಾಗಿ ಹೋಗಿದ್ರು, ಅವ್ರ ಮನ್ಯಾಗ ಮಕ್ಕಳು ಇದ್ದಿದ್ದಿಲ್ಲ ಅವರಿಗೆ.
ಹೌದು.
ಅವಾಗ ಹೋಗೋಪ ಇಂಥ ಸಾಧುರು ಎಷ್ಟೋ ಮಂದಿಗೆ ನೋಡಿ ಎಲ್ಲಿದೆ ಏನ್ ತಂದಿದೆ ಅಂದ ಕೂಡಲೇ ನಿನಗೇನ್ ತಾಪತ್ರೆ ಅದ ಹೇಳಂದ್ರು ಮಚೀಂದ್ರನಾಥ.
ಹೌದಪ್ಪ.
ಅವಾಗ ನನಗೆ ಮಕ್ಕಳಿಲ್ಲಪ್ಪ ಏನ್ ಮಾಡ್ಲಿ ಅಂತ ಕೇಳಿದಾಗ ನಿನಗೆ ಮಕ್ಕಳು ಆತಾವ ತಗೋ ಪ್ರಸಾದ ಅಂತ ಹೇಳಿ ಮಹಾಪ್ರಸಾದ ಕೊಟ್ರು ಅವರು. ಹೋಗಿ ಅವ್ರು ಹೆಣ್ಮಕ್ಳು ಸುಮ್ಮ ಇರೋರಲ್ಲಲ್ರಿ, ನೆರಮನಿ ಮುದುಕಿ ಬಲಿ ಹೋದಳಕಿ.
ಹೌದಪ್ಪ, ಹೋದ ಏನ್ ಮಾಡ?
ಏ ಒಬ್ಬ ಸಾಧು ಬಂದಿದ್ದ, ನನಗೆ ಮಕ್ಕಳದು ಆಶೀರ್ವಾದ ಕೊಟ್ಟಾನ, ಮಕ್ಕಳಾತವ ಆ ಇದ್ರಾಗ ಅಂತ ಕೇಳಿದಳು ಈ ವಿದ್ಯಾಶ್ರೀ ಅಂತಕಿ.
ಹೌದು.
ಏ ಹುಚ್ಚಿ ಬೂದ್ಯಾಗ ಎಲ್ಲಾರು ಮಕ್ಕಳಾತವನು ಒಯ್ದು ತೆಪ್ಪ್ಯಾಗ ಚಲೋ ಯಾವ ಸಾಧು ಅಂದ್ಬಿಟ್ಲಕಿ.
ಹೌದು.
ನೋಡ್ರಿ, ಅದು ನೀನು ಒಲಿದರೆ ಕೊರಡು ಕೊನರುವುದಯ್ಯ ಅಂತ ಹೇಳ್ತಾರೆ ಬಸವಣ್ಣವರು ಹುಡುಗಟ್ಟಿಗೆ ಅಲ್ಲ.
ಹೌದಪ್ಪ.
ಅವು ಹೇಳಕ್ ಮಾತಲ್ಲ ತಂಗಿ, ಸೀಸಿನ ಉಕ್ಕಿನ ಗುಂಡದಾವು. ಹಾ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಕೊರಡು ಹೈನವಾಗುವುದಯ್ಯ, ನೀನು ಒಲಿದರೆ ವಿಷವು ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳು ಅದರಿಂದ ನೋಡು ಕೂಡಲ ಸಂಗಮದೇವ ಅಂತ ಬಸವಣ್ಣ.
ಹೌದು. ಹೌದಪ್ಪ.
ಮುಂದೆ ಹನ್ನೆರಡು ವರ್ಷ ಆದ ಬಳಿಕ ಮತ್ತೆ ಭಿಕ್ಷಾಟನೆಗಾಗಿ ಮಚ್ಚಿಂದ್ರ ಬಂದ್ರಲ್ಲಿ ಇಲ್ಲೊಂದು ನಾನು ಮಹಾಪ್ರಸಾದ ಕೊಟ್ಟಿದ್ದ, ನನ್ನ ಮಗ ಹೆಂಗದ ನೋಡ್ಬೇಕಂತ ಹೇಳಿ.
ಏನಾಯ್ತ್ರಿಪ್ಪ ಅವಾಗ?
ಅಮ್ಮ ಎಲ್ಲಿದೆ ಹುಚ್ಚಿ ಹೋಗಂದಳಕ್ಕಿ, ತಿಪ್ಪ್ಯಾಗ ಸೆಲಿನಿ ಒಯ್ದು ಎಲ್ಲಿದೆ ಮಗ, ಎಲ್ಲಿದೆ ಮೊಮ್ಮಗ ಹುಚ್ಚಿ ಅಂದಳಕ್ಕಿ ಗೋ ಮಚ್ಚಿಂದ್ರಗ.
ಹೌದಪ್ಪ.
ಇರ್ಲಮ್ಮ, ಅದು ಎಲ್ಲಿ ಒಗದಿದಿ ತಿಪ್ಪ್ಯಾಗ ಅದು ತೋರ್ಸಬಾ ಅನ್ನವು.
ಹೌದು.
ಯಾಕ ಗೊತ್ತಿತ್ತವನಿಗೆ. ಆ ತಿಪ್ಪ್ಯಾಗೆ ಹನ್ನೆರಡು ವರ್ಷದ ಪಿಂಡ ತಯಾರಾಗಿಬಿಟ್ಟಿತ್ತು. ಆ ಗೋರ್ಕ ಅಂದಾಗ ಎದ್ದು ಬಂದು ಗೋರಖನಾಥ ಸಾಷ್ಟಾಂಗ ಆಗ್ತಾಳ ಕುಡಿ ನನ್ನ ಮಗನಿಗೆ, ಏ ಹೆಂಗಸರ ಬುದ್ಧಿ ಮೊಳಕಾಲ್ ತೆಳಗತ್ತ ನಡೆ ಸೋಡ್ಜ ಅಂದೆ ಅನ್ನವು.
ಹೌದಪ್ಪ.
ಅದಕ್ಕೆ ಇಂಥವು ಏತಿ ಇತಿಹಾಸಗಳು ಹೇಳೆ ವಿದ್ಯಾಶ್ರೀ ನಿನಗ. ಅದಕ್ಕೆ ಈಗ ಇಲ್ಲಿ ಹೇಳ್ತಾರೆ ಕವಿಗಳು, ವಿಶ್ವಾಮಿತ್ರ ಕಾಡಿದ ಹುನ್ನರ ಕೇಳು ಇದರ ವಿವರ, ಶಿವನ ಸಭೆ ಎದರ ಬೀಳ ಹಿಡದ ಬೀಳ ಹಿಡದಾರೋ, ಹರಿಚಂದ್ರಗದಕ್ಕೆ ಕಾಡಿದರು ಅದಕ್ಕೆ ಕಾಡಿದರು. ಅಂದ್ರ ನಿಮ್ಮ ಗಂಗಾಗ ಜಡೆಯಾಗಿಟ್ಟು ತುಳಿಲಕತ್ಯಾನ ನಿಮ್ಮ ಪರಮಾತ್ಮಗ ತಿಳತಿಳಕ್ಕೆ ಆಗಳೆ. ಅದಕ್ಕೆ ಈಗೇನು ಹೇಳ್ಬೇಕಾಗ್ಯದಂದ್ರ, ಏ ವ್ಯಕ್ತಿ ಹೇಳು ಮಾತಲ್ಲ, ಶಕ್ತಿ ಕಡಿಮೆ ಶಿವ ಹೆಚ್ಚ,
ಹೌದ್ರಪ್ಪ.
ಭಕ್ತಿ ಇಟ್ರ ಮುಕ್ತಿ ಮಾರ್ಗ ಮುಂದ ಸಾಧನ. ಭಕ್ತ ವ್ರಚಲ ಜಡ್ಯಾಗ ಯಾಕ ಇಟ್ಟ ನಂದೇ ಗಂಗಾನ, ಉಕ್ತಪಡಿಸಿ ಹೇಳತೀನಿ ಕೇಳ ಮುಂದಿನ ಸೂಚನಾ. ಗಜಾಸುರ್ಗ ಹೊಡಿಬೇಕಿತ್ತು, ತ್ರಿಪುರ ಸಂಹಾರ ಮಾಡಬೇಕಿತ್ತು, ಶ್ರೇಷ್ಠರನ್ನ ಪಾಲಿಸಿ ಮಾಡಿದ ದುಷ್ಟರ ಮರ್ದನ್ನ, ನಮ್ಮ ಲೋಕನಾಥ ಮಾಡಿದ ಭಕ್ತರ ಮುಕ್ತಿ ಸಾಧನ. ವೈದ ಸೋಮಕಾಸೂರದ ಹೈತ ಚೌದ ರತ್ನ ತರುವುದಕ್ಕಾಗಿ
ಏನ್ ಮಾಡಿದ್ರಿಪ್ಪ?
ಮತ್ಸ್ಯ ಅವತಾರ ತಾಳಿ ಸಮುದ್ರ ಮಥನ ಮಾಡಿದನು. ಅಲ್ಲಿ ಹಿಡಿದು ಸೋಮಕಾಸೂರ ದೈತಗ ಪ್ರಾಣ ಹೊಡೆದಾನು. ಚೌದ ರತ್ನ ತಗೊಂಡು ವಿಷ್ಣು ದೇವ ತಿರುಗಿ ಬಂದಾನು.
ಏ ಕಾಳಕೂಟದ ರತ್ನ ಒಡಿದು ಪಾತಾಳ ಲೋಕಕ್ಕೆ ಬೆಂಕಿ ಹತ್ತಿ ಗಂಗಾ ಬಂದು ಸಾಂಬಗಂತ ಉಳಿಸು ನನ್ನನ್ನು, ಆಗ ನಿನ್ನ ಗಂಗಗ ಜಡ್ಯಾಗಿಟ್ಟು ಉಳಿಸಿಲ್ಲೇನು. ಆಗ ನಿನ್ನ ಗಂಗಗ ಜಡ್ಯಾಗಿಟ್ಟು ಉಳಿಸಿಲ್ಲೇನು. ಅಂದ್ರ ಹತ್ತೊಂಬತ್ತನೇ ಪುರಾಣದಾಗ ಏನೋ ಬರದತ್ರಿ ಇವ್ರ ದೇವಿ ಪುರಾಣದಾಗ.
ಏನ್ ಬರ್ದತ್ರಿಪ್ಪ?
ಅದಕ್ಕೆ ಈಗ ಏನ್ ಹೇಳ್ಬೇಕಾಗ್ಯದ?
ಹೌದು.
ಏ ಓದಿ ನೋಡು ದೇವಿ ಪುರಾಣ ಹತ್ತೊಂಬತ್ತನೇ ಅಧ್ಯಾಯದಾಗ ಮಾಯಾ ಸಹಿತ ತಾನೇ ಆಗಿ ಅವತಾರ ತೊಟ್ಟಾನು. ಶಕ್ತಿ ಶಿವ ಎರಡು ಬಿರದ ತಾನೇ ಇಟ್ಟುಕೊಂಡಾನು. ಅಲ್ಲದ ಭವದ ಭವಿಗೆ ಶಿರ ಹರಿದು ಮಣ್ಣ ಕೊಟ್ಟಾನು. ಹದಿನೆಂಟು ಪುರಾಣದೊಳಗಿನ ಸುದ್ದಿ ಹಾದಿ ನಿನಗ ಹೇಳ್ತೀನಿ ತಿದ್ದಿ, ಹಾದಿ ಬಿಟ್ರ ಅಡವಿ ಬಿದ್ದಿ ಸಿಗುದಿಲ್ಲೇನೇನು. ನಿನ್ನ ಹತ್ತೊಂಬತ್ತನೇ ಪುರಾಣ ಬರೆದವ ಯಾವ ಮೊಮ್ಮಗನು. ಹಸರ ಟಾಲ ಹಾಕಿ ರೈತ ಸಂಘ ನಿನಗ ಬಿರದೆ ಅವ ಕೊಟ್ಟಾನು. ಏ ದೇವಿನಿಂದ ಆಳದವ್ರ ಮನಿ ದೀಪ ಖಂಡಿತ ಆಗುವುದೆಂದು.
ಹೇಳ್ರಪ್ಪ ಜಿಗಿದಾಡಿ
ಅಂದ್ರ ದೇಗಲಾಗ್ತಾವ ನಿಮ್ಮ ಮನಿತಾನ ದೇವಿನ ಸ್ವಾಧೀನ ಅಂತ ಹೇಳ್ತಾಳ. ಜರ ಲಕ್ಷ್ಯ ಕೊಟ್ಟು ಕೇಳ್ರಿ ಇದು.
ಹೇಳ್ರಪ್ಪ.
ಯಾಕಂದ್ರ ಕವಿಗಳಂದ್ರ ಸಾಧಾರಣ ಅಲ್ಲ, ಇದ್ದಿದ್ದು ಹೇಳ್ಯಾರ ಅವರು.
ಹೌದು
ನೋಡ್ರಿ, ದೇಗಲ ಯಾವ ಯುಗದಾಗ ಕಟ್ಟ್ಯಾರೇನು, ಇನ್ನೂ ಬಿದ್ದಿಲ್ಲ ದೇಗಲ, ಸೋಲಂಗಿಲ್ಲ, ಎಂತಿಂತ ಕಲ್ಲ.
ಹೌದು
ಅವಾಗ ವಿಜ್ಞಾನ ಇದ್ದಿದ್ದಿಲ್ಲ. ಆ ಕಲ್ಲು ನಿದ್ದೆ ಮಾಡುವ ಸಮಯ ಕಂಡು ಹಿಡಿದು ಕೆತ್ತಿಡ ಕೆತ್ತ್ಯಾರ ಅವರು.
ಹೌದು.
ಅವಾಗ ಏನು ಇದ್ದಿದ್ದಿಲ್ಲ ಇಂಥವು.
ಇದ್ದಿದ್ದಿಲ್ರಪ್ಪ.
ಅಂತ ಮನಿ ಆಗ್ತದ ನಮ್ಮದಂದ್ರೆ ನಮ್ಮ ಭಾಗ್ಯದ ಮುಂದೆ ಯಾರ್ದದ್ರಿ? ಬರೀ ಆದಿ ಇದು ಪತ್ರಸ್ತದ ಮನಿ ಮಾಡ್ಕೋಬೇಕಾದ್ರೆ ಹೈರಾಣ ಅದ.
ಹೌದ್ರಿ.
ನಮ್ಮ ಮನಿ ದೇಗಲ ಆತಾವಂದ್ರೆ ಏನು ಕಮ್ಮಿ ಇಲ್ಲಲ್ರಿ, ಯುಗ ಯುಗಾಂತರ ಇರ್ತಾವ ದೇಗಲ.
ಏ ಬೀಳಲ್ಲ.
ಇವನು ದೀಪದಾಗ ನಾಯಿ ಹುಚ್ಚಿ ಒಯ್ಲೆ ಯವ್ವ ಅಂತ ಬೈತಾರೆ ಹೆಣ್ಮಕ್ಳು. ನೀವು ವಿಚಾರ ಮಾಡ್ಕೋರಿ, ನೀವು ಅನುಭವಿಸ್ತಿರಿದ್ದೀರಿ, ಅನುಭವ ಮಾಡಿ ನೀವು ನೋಡ್ರಿ. ನಾಯಿ ಹುಚ್ಚಿ ಹಿಡಿದು ಬೇಕಾದ್ರೆ ನೀವು ದೀಪ ಹಚ್ಚಿರಿ, ಪೆಟ್ರೋಲ್ ಉರ್ದಂಗೆ ಉರಿತದ.
ಹೌದಪ್ಪ.
ಮತ್ತು ಅವ್ರನ್ನ ಅಂಥದ್ದು ನಮಗೆ ಆಶೀರ್ವಾದ ಕೊಡ್ತಾರಂದ್ರೆ ಎಂಥ ಬೇಗಳ್ರಿ ಅವು. ನಿನ್ನ ದೀಪದಾಗ ನಾಯಿ ಹುಚ್ಚಿ ಒಯ್ಲಿ ಅಂದ್ರೆ ನಾವು ಪೆಟ್ರೋಲ್ ಇದ್ದಂಗ್ರಿ ಆತ.
ಹೌದು ಹೌದಪ್ಪ.
ಬಂದ್ ಹೊತ್ತ ಯಾವಾಗ ಸುಡ್ತದ ಅವಾಗಿಲ್ರಿ.
ಹಾ, ನಾವು ಪೆಟ್ರೋಲ್ ಇದ್ದೇವಪ್ಪ ಅಂದ್ರೆ ಎಲ್ಲ ಗಾಡಿಗಳು ಓಡ್ತಾವ. ಗಾಡಿ ಓಡ್ಬೇಕಾದ್ರೆ ಒಳಗೆ ನಮ್ಮ ಡ್ರೈವರ್ ಬೇಕೇ.
ಇಲ್ಲನ್ರಿ.
ಹೌದು.
ಡ್ರೈವರ್ ಇಲ್ಲ ಅಂದ್ರೆ ಈಕಿ ಗಾಡಿ ನಡೆಯಂಗಿಲ್ಲ,
ಯಾಟಾರ್ದ ಬೀಳುತ್ತ.
ಎಲ್ಲಿ ಹೋಗಿ ಬೀಳ್ತದೆ ಹೇಳಕ್ ಬರುದಿಲ್ಲ.
ಹೌದಪ್ಪ.
ಅದಕ್ಕೆ ಈಗ ಏನು ಹೇಳ್ಬೇಕಾಗ್ಯದ,
ಹೇಳ್ರಿ.
ಏ ದೇವಿನಿಂದ ಆಡ್ದವ್ರ ಮನಿ ದೇವಿ ಸ್ವತಂತ್ರ ಎಂದು ನೀನು ಶಾಪ ಮಾತ್ರ ಕೊಟ್ಟೆ ಹುಡುಗಿ. ದೇವಿ ಸ್ವತಂತ್ರ ಎಂದು ಬಣ್ಣ ಸಾರ್ಸ ಬ್ಯಾಡಲಿ ಪವನು. ದೆವ್ವ ದೇವರದೇನು ಕಿತ್ತುವುದಿಲ್ಲ ನಮ್ಮ ಶಪವನು. ದೆವ್ವ ದೇವರದೇನು ಕಿತ್ತುವುದಿಲ್ಲ ನಮ್ಮ ಶಪವನು. ಹುಟ್ಟಸವ ಬ್ರಹ್ಮ ಸಲವವ ವಿಷ್ಣು, ಶಿಕ್ಷಾ ಮೋಕ್ಷ ರುದ್ರನು ಸ್ವತ್ತ.
ಹೌದ್ರಿ.
ಭೋಗತ್ಯಾಗ ಪ್ರಮಾಣ ಪತ್ರ ಬರೆಯವ ಬ್ರಹ್ಮನು, ನಿಮ್ಮ ಹೂರ್ಣ ಅರಿವು ಶಟ್ವಿಗೆಂದ ಬರಿಯಂತೇಳ್ಯಾನು. ಆ ನಿಮ್ಮ ಹೂರ್ಣ ಅರಿವು ಶಟ್ವಿಗೆಂದ ಬರಿಯಂತ
ಬರಿ ಅಂತ ಹೇಳಾನು.
ಅಂದ್ರ ಐದು ದೀಪ ಹಚ್ಚಿ ಬೇಡ್ಕೋತೀನಿ ಅಂತೀರಿ ನಾ ಐದೇಶಿ ದಿನ.
ಹೌದಪ್ಪ.
ಆದ್ರ ಅರ್ಥ ಗುರುತಾಗಿಲ್ಲ ವಿದ್ಯಾಶ್ರೀ.
ಗೊತ್ತಾಗಿಲ್ರಿ ಅಕ್ಕಗ್ರಿ.
ಅದು ಹೆಂಗಪ್ಪ ಅಂದ್ರ ಹಂಗೆ ಚಾಲು ನಮ್ಮ ಫಲ ಚಾಲು ಆಯ್ತಂದ್ರೆ ಬಟನ್ ಒತ್ತಿರಿ ನೀವು.
ಹ್ಯಾಂಗ್ರಿ? ಹೌದಪ್ಪ.
ಹ್ಞೂ, ನಮ್ಮ ಮಾತು ಚಾಲು ಆಯ್ತಂದ್ರೆ ಬಂದ್ ಮಾಡ್ರಿ.
ಹೌದಪ್ಪ.
ಹ್ಞೂ, ಪಂಚ ಮುಖದವ ನಮ್ಮ ಕೇವಲ ಪಂಚಾರುತಿ ಆಗಲ ಜಗವೇ ಅವ ಎಲ್ಲ ಬೆಳಗಿ ಐದೇಶಿ ಬೆಳಗಿ ಐದೇಶಿ. ನಿಮ್ಮ ಶಟ್ವಿಗೆ ಬೆಳಗಿಲ್ಲ ಪರದೇಶಿಗೆ ಬೆಳಗಿಲ್ಲ ಪರದೇಶಿಗೆ. ನಿಮ್ಮ ಹೆಣ್ಣಿಗೆ ನಡ್ಕೊಂಡು ಭೂಮಿ ಮ್ಯಾಲ ಜನ್ಮ ನೀಗಿಲ್ಲ, ಕೈಲಾಸಕ್ಕೆ ಹೋಗಿಲ್ಲ ಗುರ್ತೈತಿ ಸರ್ವರಿಗೆ, ಗುರ್ತೈತಿ ಸರ್ವರಿಗೆ. ನಮ್ಮ ಗುರು ಬೇಕ ನಿಮ್ಮ ನಾರ್ಯರಿಗೆ, ನಿಮ್ಮ ನಾರ್ಯರಿಗೆ. ಅಂದ್ರ ಈಗ ನೀವು ಗುಲ್ಬರ್ಗಾ ಜಿಲ್ಲಾ ಆಳಂದಕ್ಕೆ ಹೋದ್ರೆ ಈ ಸದ್ಯ ಪ್ರತ್ಯಕ್ಷ ಅದ ರೀ.
ಏನ್ರಿಪ್ಪ?
ಜರ ಇದೊಂದು ಲಕ್ಷ ಕೊಟ್ಟು ಕೇಳುವಂಥ ವ್ಯವಹಾರ ಅದ ಇಲ್ಲಿ. ಯಾಕಂದ್ರ ಇಸ್ಲಾಂ ಧರ್ಮದವರು ಇದ್ದೀರಿ, ಅವರ ಧರ್ಮದ ಕೂಡ ಅಗದಿ ಭಕ್ತಿ ಇಟ್ಟು ನಡ್ಕೊಳ್ಳೋರು ನಮ್ಮ ಕೋಳಿ ಸಮಾಜದವರು ಇದ್ದೀರಿ.
ಹೌದು.
ಊರೇ ಅದ ಶಂಕ್ ಅಂದ್ರೆ ಪ್ರಸಿದ್ಧದ ಮಹಾರಾಷ್ಟ್ರದೊಳಗೆ.
ಹೌದಪ್ಪ.
ಇದೊಂದು ವಿಷಯ ಅಗದಿ ಲಕ್ಷ ಕೊಟ್ಟು ಕೇಳ್ಬೇಕು.
ಚಿರಾಕ್ ದೆಹಲಿ ನಸರುದ್ದೀನ್ ಗುರುಗಳ ಕಡೆದ ಮಹಾಪ್ರಸಾದ ಪಡ್ಕೊಂಡು ಲಾಡ್ಲೆ ಮಶಾಕ ಲಾಡ್ಲೆ ಮಶಾಕ ರಾಜಕೀಯ ಬಿಟ್ಟವ. ಇದರ ದಶಿಂದ ಅಧ್ಯಾತ್ಮ ದಶಿಂದ ಹುಡುಗಟ್ಟಿಗೆ ಅಲ್ಲ, ಇದು ದೊಡ್ಡ ಥೇರಿ ಅದ್ರಿಪ್ಪ.
ಹೌದ್ರಿ.
ಲಕ್ಷ ಕೊಟ್ಟು ಕೇಳ್ತೀನಿ ಅಂದ್ರೆ ಹೇಳಕ್ ಪಾಡ. ಒಳಗೊಬ್ಬೊಬ್ರು ಏನದ, ಏ ಮರ ಏನು ಹಚ್ಚಿದೆ ಅಂತೇಳಿ ಈ ಕಂಪ್ನಿ ಒಳಗಿರ್ತದ. ಹ್ಞೂ ನಾವೇನ್ರ ಉದ್ಗಾರ ಮಾಡ್ಬೇಕನ್ನೋದ್ರೊಳಗೆ ಆ ಕಂಪ್ನಿ ಕುಡುಗಿಲ್ ತೊಗೊಂಬರ್ತದ ಅಡ್ಡ.
ಹೌದು
ಅದಕ್ಕೆ ಇರಾನಿ ದೇಶದ ರಾಜರವರು ಯಾರು? ಲಾಡ್ಲೆ ಮಶಾಕ.
ಹೌದಪ್ಪ.
ಒಂದು ದಿವಸ ತನ್ನ ಪ್ರಜೆಗಳಿಗೆ ಹೇಳ್ತಾನೆ, ಇವತ್ತ ಭೇಟಿ ಆಡೋಗೋಸ್ಕರವಾಗಿ ಅರಣ್ಯಕ್ಕೆ ಹೋಗ್ಬೇಕಾಗ್ಯದ, ಎಲ್ಲರೂ ಸಜ್ಜಾರಿ ಅಂದ ಕೂಡಲೇ ರಾಜಾಜ್ಞೆ ಪ್ರಕಾರ ಎಲ್ಲ ಮಂತ್ರಿ ಮಂಡಲ ತಯಾರಾಯಿತು.
ಹೌದಪ್ಪ.
ರಥಾರೂಢರಾಗಿ ಹೋಗಿಬಿಟ್ರು ಲಾಡ್ಲೆ ಮಶಾಕ ರಾಜ ಅಡವಿಗೆ ಭೇಟಿಗೆ.
ಏನಾತ್ರಿಯಪ್ಪ ಹೋದಲ್ಲಿ?
ಬ್ಯಾಟಿ ತೀರ್ಸಿಕೊಂಡು ಮರಳಿ ಬರೋದ್ರೊಳಗಾಗಿ ಅವ್ರ ದರ್ಬಾರದಾಗ ಏನಾಗ್ತದ, ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷದ ಮುದುಕಿ ಬಾಯಾಗ ಚಿಮಣ ಹಚ್ಚಿ ಹುಡುಕ್ಯಾಡಿದ್ರು ಒಂದು ಹಲ್ಲಿಲ್ಲ.
ಏನಾತ್ರಿ? ಹೌದು.
ಅದು ರಾಜ ಲಾಡ್ಲೆ ಮಶಾಕ ರಾಜರ ಆಸ್ಥಾನದೊಳಗೆ ಉಂಡು ಜ್ವಾಕಿ ಆಗುವ ಮುದುಕಿ.
ಏನ್ ಮಾಡ್ತಾರಪ್ಪ ಮುದುಕಿ?
ವಿಚಾರ ಮಾಡ್ತದ ಮುದುಕಿ, ನಮ್ಮ ರಾಜರು ಭೇಟಿ ಆಡ್ಲಕ್ಕೆ ಹೋಗ್ಯಾರ, ಅವ್ರು ಮರಳಿ ಬರೋದ್ರೊಳಗಾಗಿ ಅವರು ಕೋಣೆ ಸ್ವಚ್ಛ ಮಾಡ್ಬೇಕಂತ ತಿಳಿದುಕೊಂಡು ಕಸಗೂಡಿಸುತ್ತಾ ಗೂಡಿಸುತ್ತಾ ಹೋಗಿ ಆ ಲಾಡ್ಲೆ ಮಶಾಕರು ಮನಗುವ ಸಿಂಹಾಸನಾಗ ಕೈ ಇಟ್ಟ ಆ ಕ್ಷಣ ಸಾಕ್ಷಾತ್ ಜನ್ನತವೇ ಆಕಿ ಕೈ ಒಳಗೆ ಸಿಕ್ಕಷ್ಟು ಆನಂದಮಯ ಆಗಿ ತೋರ್ತಾ ಇದೆ ಮುದುಕಿಗೆ.
ಹೌದು. ಏನಾತ್ರಿಯಪ್ಪ ಅವಾಗ? ಹೌದು.
ಅವಾಗ ಮುದುಕಿ ಅಂತಾಳ, ಓಹೋ, ರಾಜರ ಮನಗು ಸಿಂಹಾಸನ ಮ್ಯಾಗ ಕೈ ಇಟ್ಟರಿಟ್ಟು ಆನಂದ ಆಗ್ತದ, ಇದ್ರ ಮ್ಯಾಗ ಮಕ್ಕೊಂಡು ನೋಡಿದ್ರೆ ನಿದ್ರೆ ಅಷ್ಟು ಆನಂದಮಯ ಆಗ್ತಿರ್ಬೇಕು ತಿಳಿದುಕೊಂಡು ಕಸಗೂಡಿಸುವುದನ್ನು ಬಿಟ್ಟು ಮುದುಕಿ ಲಾಡ್ಲೆ ಮಶಾಕರು ಮನಗುವ ಸಿಂಹಾಸನ ಮ್ಯಾಗ ಮನ್ಕೊಂಡು ಬಿಡ್ತು.
ಹೌದ್ರಪ್ಪ. ಹೌದು.
ಮುದುಕಿಗೆ ಗಾಢ ನಿದ್ರೆ ಎತ್ತಿ ಬಿಡ್ತೀರಿಪ್ಪ.
ಏನಾತ್ರಪ್ಪ ಅವಾಗ?
ಲಾಡ್ಲೆ ಮಶಾಕ್ ಮರಳಿ ಬಂದು ನೋಡ್ತಾನ ಆ ಸ್ಥಾನದಲ್ಲಿ
ಹೌದಪ್ಪ.
ಒಂದು ದೇಶ ಆಳುವಂತ ರಾಜನ ಸಿಂಹಾಸನ ಮ್ಯಾಗ ಅಲ್ಲಿ ರೊಟ್ಟಿ ತಿಂದು ಬೀಳ ಮುದುಕಿ ಮನೆಗೆ ಅದಂದ್ರೆ ಅವನಿಗೆ ಎಷ್ಟು ಸಿಟ್ಟು ಬರ್ಲಕ್ಕಿಲ್ಲ.
ಹೌದಪ್ಪ.
ಬರೇ ಐಲಿ ಕಡೆ ಗ್ರಾಮ ಪಂಚಾಯತಿಯಾಗ ಒಂದು ಸೀಟ್ ಸಿಕ್ಕದಪ್ಪ ನಮಗೆ ಮೆಂಬರ್ ಸೀಟ್ ಅಂದ್ರೆ ಯಾವ್ಯಾರ ತಪ್ಪಿಂತ ಹುಡುಗರು ಮ್ಯಾಗ ಕೂತಿದ್ದು ಒಂದು ಜಪ್ನ ಹೊಡಿತೀವಿ ನೆತ್ತಿ ಮ್ಯಾಗ, ಏಯ್ ಹೇಳಲ್ಲಿದ
ಹೌದಪ್ಪ.
ಏನು ಐದೇ ವರ್ಷದಾಗ ಇಟ್ಟು ನಿಶೆ ಆಗ್ಯದ ನಮಗ.
ಹೌದ್ರಿ.
ಇವ್ರಿಗೆ ಹಕ್ಕ ತೆಗೆದು ಯಾರ ಕೈ ಆಗ್ಯದ? ನಮ್ಮ ನಿಮ್ಮ ಕೈ ಆಗ್ಯದ.
ನಮ್ಮ ಕೈ ಆಗ್ಯದ್ರಪ್ಪ.
ಮೆಂಬರ್ ಮಾಡೋದು ನಮ್ಮ ನಿಮ್ಮ ಕೈ ಆಗ್ಯದ, ಇವ್ರು ಕುರ್ಚಿ ಲಾಗಟ್ ಹೊಡ್ಸೋದು ನಮ್ಮ ನಿಮ್ಮ ಕೈ ಆಗ್ಯದ.
ಹೌದ್ರಿಯಪ್ಪ.
ಖರೆ ಐದೇ ವರ್ಷದಾಗ ಇಟ್ಟು ನಿಶೆ ಆಗ್ಯದ. ಅವಾಗ ಅಂದ ಲಾಲೆ ಮಶಾಕಲೆ ಬದ್ಮಾಸ್ ರಂಡಿ, ನನ್ನ ಆಸ್ಥಾನದೊಳಗೆ ಇಂಥ ಅಶುದ್ಧ ನಾರಿಗೆ ನಾ ಜಾಗ ಕೊಡಲ್ಲ ತಿಳಿದುಕೊಂಡು ಆ ಮುದುಕಿಗೆ ಒಯ್ದು ಇಂಥ ಕಂಬಕ್ಕೆ ಕಟ್ಟಿ ಬಾರ್ಕೋಲ್ ತಗೊಂಡು ಕಡಿಲಕತ್ತ ಮುದುಕಿಗೆ ಲಾಲೆ ಮಶಾಕ.
ಹೌದು. ಏನಾತ್ರಿಯಪ್ಪ ಅವಾಗ?
ಎಲ್ಲಿ ಬೇಕಲ್ಲಿ ಬಾರ್ಕೋಲು ರಂದ್ರ ನಟ್ಟು ಧರುಣಿಗೆ ರಕ್ತ ಚೆಲ್ಲಿದ್ರೆ ಸೈತಿ ಆ ಮುದುಕಿ ದುಃಖಿಸೋದನ್ನು ಬಿಟ್ಟು ನಗಲಿಕ್ಕೆ ಚಾಲು ಮಾಡ್ತಾ ಇದೆ ಮುದುಕಿ.
ಯಾಕ್ರಿಯಪ್ಪ?
ಅವಾಗ ಲಾಲೆ ಮಶಾಕ್ ಅಂದ, ನಾನು ಇಷ್ಟೊಂದು ಪರಿ ಹೊಡೆದ್ರೆ ಸೈತಿ ಈ ಮುದುಕಿ ದುಃಖಿಸೋದನ್ನು ಬಿಟ್ಟು ನಗುವಂತ ಕಾರಣ ಏನು?
ಹೌದು. ಹೌದ್ರಿ.
ನಾನು ಹೊಡೆದ್ರೆ ಆ ವಿಷಯ ಅಲ್ಲೇ ಗೌಪ್ಯ ಉಳಿತದ ತಿಳಿದುಕೊಂಡು ಲಾಲೆ ಮಶಾಕ್ ಏನು ಮಾಡಿದ, ಹೊಡೆಯೋದು ಬಂದ್ ಮಾಡಿ, ಅಮ್ಮ ನಾನು ಇಷ್ಟೊಂದು ಪರಿ ಹೊಡೆದ್ರೆ ಸಹಿತ ನೀನು ದುಃಖಿಸೋದನ್ನು ಬಿಟ್ಟು ನಗುವಂತ ಕಾರಣ ಏನು?
ಹೌದ್ರಿ.
ಅವಾಗ ಅದು ಭಗವಂತನ ಆಟ್ರಿ. ಇವರೆಲ್ಲ ವಿದ್ಯಾಶ್ರೀ ಅವ್ರು ಹೇಳ್ಬೋದು, ನಮ್ಮ ಮುದುಕಿನೇ ದಾರಿ ತೋರಿಸಲ್ಲ ಅವನಿಗೆ ಅಂತೇಳಿ. ಅವ ಅಂತ ಪುಣ್ಯದ ಜೀವಿ ಇದ್ದ. ಆ ಮುದುಕಿ ಹೃದಯದಾಗ ಹೊಕ್ಕು ನಾಲಿಗೆಗೆ ಸಾಕ್ಷಿಯಾಗಿ ಚೈತನ್ಯದಿಂದ ನುಡಿಸದ ಭಗವಂತ ಹಂಗ.
ಹೌದ್ರಿಪ್ಪ.
ಅವಾಗ ಆ ಮುದುಕಿ ಏನ್ ಹೇಳ್ತಾ ಇದೆ, ಪ್ರಭು ಇದು ನಶ್ವರವಾದ ದೇಹ.
ಹೌದು. ಹೌದು
ಅಕಾಲ ಮರಣಕ್ಕಾದ್ರೂ ಒಮ್ಮೆ ದೇಹ ನೀಗಲೇಬೇಕು, ದುರ್ಮರಣಕ್ಕಾದ್ರೂ ಒಮ್ಮೆ ದೇಹ ಬಿಟ್ಟು ಹೋಗಲೇಬೇಕು, ಕೊನೆವರೆಗದ ಕಾಲ ಮರಣಕ್ಕಾದ್ರೂ ಒಮ್ಮೆ ದೇಹ ಬಿಟ್ಟು ಹೋಗಲೇಬೇಕು.
ಹೌದ್ರಿ.
ನಾನು ಮನ್ಕೊಂಡಿದ್ದೆ ನಿನ್ನ ಸಿಂಹಾಸನ ಮ್ಯಾಗೆ ಕೇವಲ ಒಂದು ಅರ್ಧ ಗಂಟೆ ಆಗಿರ್ಬೋದು, ಇಷ್ಟೊಂದು ರೊಚ್ಚಿಗೆದ್ದು ಹೊಡಿತಾ ಇದ್ದೀ ನೀನು.
ಹೌದು
ಈ ಸಿಂಹಾಸನ ಮ್ಯಾಗ ಮಲಗಲಿಕ್ಕೆ ಚಾಲು ಮಾಡಿ ಹತ್ತೆಂಟು ವರ್ಷಗಳ ಗತಿಸಿ ಹೋದು.
ಹೌದಪ್ಪ.
ನಾಳೆ ನಿನ್ನ ನಶ್ವರವಾದ ದೇಹ ಇಲ್ಲೇ ಬಿಟ್ಟು ಆ ಭಗವಂತನ ಬಳಿ ಹೋದಾಗ ಆ ಭಗವಂತ ನಿನಗೆ ಎಷ್ಟು ಹೊಡಿತಾನಂತ ನಿನಗಾಗಿ ನನಗೆ ನಗು ಬಂದತ್ತ ಹೇಳ್ತಾ ಇದೆ ಮುದುಕಿ.
ಹೌದ್ರಪ್ಪ.
ಅವಾಗ ಪಟ್ನೆ ಶಾಕ್ ಆಯ್ತಲ್ಲ ಅಲ್ಲೇ ಶಾಕ. ಈ ಹಾ ಈ ರಾಜಕೀಯ ಚೋಡ್ ಜಾಂದೆ ಅಂದವ. ಅವಾಗ ವೈರಾಗ್ಯ ತೊಟ್ಟು ಬರೆಗಾಲಿನಿಂದ ಇಲ್ಲಿ ಚಿರಾಗ್ ದೆಹಲಿ ನಸರುದ್ದೀನ್ ಗುರುಗಳ ಕಡದ ಉಪದೇಶ ಪಡೆದುಕೊಂಡು, ಚಿರಾಗ್ ದೆಹಲಿ ನಸರುದ್ದೀನ್ ಗುರುಗಳಂದ್ರೆ ಸಣ್ಣವ್ರು ಅಲ್ಲ, ಐವತ್ತಾರು ಸಾವಿರ ಶಿಷ್ಯರಿದ್ರು ಅವನಿಗೆ.
ಹೌದ್ರಿ.
ಆವಾಗ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಆಳಂದಕ್ಕೆ ಹೋದ ಯಾರೋ ಲಾಡ್ಲೆ ಮಶಾಕ. ಅಲ್ಲಿ ಅಂಬಾಬಾಯಿದು ಭಯಂಕರ ಅವತಾರ ಇತ್ತಿರಿ ಆಳಂದದಾಗ. ಅಲ್ಲಿ ಹೋಗಿ ಜಾಗ ಕೇಳ್ದವ, ಅಮ್ಮ ಈ ಚಿಗಿರಿ ಚರ್ಮ ಹಾಸಷ್ಟು ನನಗೆ ಜಾಗ ಕೊಡವ, ನಾನು ನಿನ್ನ ಬಲ್ಲೇ ಇರ್ತೀನಿ.
ಹೌದ್ರಪ್ಪ.
ಏಯ್ ಬುಕಾರ್ ಚೋಡು ಸಾಧು ಎಲ್ಲೇರು ಇರೋ ರಗಡೆ ವಿಶಾಲವಾದ ಗುಡ್ಡದ ಅಂದಳಕಿ. ಜ್ಞಾನ ಇಲ್ಲಲ್ರಿ, ಅಜ್ಞಾನ. ಅದಕ್ಕೆ ಜ್ಞಾನ ಇದ್ರೆ ಗುರುತಾಗ್ತದ. ಏ ಅಂತ ಬುಟ್ಟ ಚೋದ ಸಾ ಬಾ ಫಕೀರ ಅಲ್ಲ ನಾನು, ಈ ಚಿಗಿರಿ ಚರ್ಮ ತಗೋ, ನಿನ್ನ ಕೈಯಾಗ ಹಿಡಿ, ನನಗೆ ಮಾಫ್ ಮಾಡಿ ಕೊಡು, ಅದಕ್ಕೆ ಬಿಟ್ಟು ದಾಟಿ ಬಂದಂದ್ರೆ ನಾನು ನಸರುದ್ದೀನ್ ಶಿಷ್ಯನೇ ಅಲ್ಲ. ನಾವು ತಿಳಿಲಿಲ್ಲ ಮುಂದಿನ ಬಲಿ ಮಗಳಿಗೆ. ಅದು ಚಿಗಿರಿ ಚರ್ಮ ಏನು ಕೈಯಾಗ ತಗೊಂಡ್ಲು, ಒಳಗಿನ ನೇತ್ರ ಜ್ಞಾನ ನೇತ್ರ ಹಾಕಿಬಿಟ್ಟ ಲಾಡ್ಲೆ ಮಶಾಕ ಅದ್ರ ಮ್ಯಾಗ.
ಹೌದಪ್ಪ.
ವಿಶಾಲವಾದ ಗುಡ್ಡನೇ ತುಂಬಿ ಒಂದು ಒತ್ತಡ ಹೆಚ್ಚೈತ್ರಿ ಚರ್ಮ ಇಪ್ಪತ್ತೈದು ಹರಿದಾರಿ ತುಂಬಿ.
ಹೌದು.
ಏ ಕುಡ್ತೀನಿ ಅಂತ ಹೇಳಿದ್ ಕುಡ್ತಿ ಇಲ್ಲ ಅಂತ ಹೇಳಿ ಬೆಟ್ಟ ಏಟು ಮುಕ್ಳಿ ಮ್ಯಾಗ ಬಡಿ ಅಂಬಾಬಾಯಿ ಕಾಲು ಮಡ್ಕೋತ ಓಡ್ಯಾಳ ತುಳು ತುಳಾಪುರತನ ಬೆನ್ನು ಬಿಟ್ಟಿಲ್ಲವ. ಅಲ್ಲಿ ಹೋಗಿ ಹೊಳ್ಳಿ ಸಾಷ್ಟಾಂಗ ಹಾಕ್ತಾಳ. ಮತ್ತ ನಾನು ದೇಹ ಬಿಟ್ಟರೆ ಸಹಿತ ಮುಂದೆ ನನ್ನ ಭಕ್ತರಿಗೆ ನಿನ್ನ ದೀಪ ದಿವಸ ಎರಡು ಮಣ ಎಣ್ಣೆ ಕೊಡ್ತೀನಿ, ನನಗೆ ಕ್ಷಮಾ ಬಿಡುವತ್ತು ಬೇಡ್ಕೊಂಡಾಳ.
ಏನಾತ್ರಪ್ಪ ಅಲ್ಲಿ?
ನಾನು ಕೈ ಎತ್ತಿ ಹೇಳ್ತಾ ಇದ್ದೀನಿ, ನೀವು ಯಾರ್ಯಾರು ಇದ್ದವ್ರು ಸಹಿತ ಅವನು ದೀಪ ದಿನ ಹೋರಿ ತುಳಜಾಪುರದಿಂದ ಎರಡು ಮಣ ಎಣ್ಣೆ ಬರ್ತದ ದಿನ ಅಲ್ಲಿಗೆ.
ಹೌದ್ರಿ.
ಈಕಿ ವಿದ್ಯಾಶ್ರೀ ಹಾಡಿ ರೊಕ್ಕ ಭಾಳ ಗೋಳೆ ಮಾಡ್ದಂಗೆ ಕಾಣ್ತಾಳ.
ಹೌದಪ್ಪ.
ಆ ರೊಕ್ಕ ಎಲ್ಲ ಕೊಟ್ಟು ಅಂಬಾಬಾಯಿಗೆ ಋಣಮುಕ್ತ ಮಾಡ್ತಂಗಿ. ಅವಾಗ ಬಪ್ಪರೇ ವಿದ್ಯಾಶ್ರೀ ಐತೀನಿ ನಾನು.
ಹೆಣ್ಣು ಹಾಡಾರತ್ತೀರಪ್ಪ ಇವ್ರಿಗೆ.
ಹಾ ಏನ ಇಂಥ ಇತಿಹಾಸಗಳು ಬಕ್ಕಳದಾವ. ಏನು ಮಾಡೋದ ಜರ ದೌಡ ಜಗ್ಬೇಕಂದೆವು, ಆ ಹತ್ತು ಗಂಟೆಗೆ ಚಾಲು ಮಾಡ್ಬೇಕಂತ ನಾವು ಬಂದು ಕೂತೇವು ಖರೆ.
ಬರ್ಲಿಲ್ಲ.
ಎಲ್ಲ ಇಲ್ಲಿ ಮೈಕಿನ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ, ಇದ್ದಿದ್ದಿಲ್ಲ. ಏನು ಮಾಡೋದು ಇರಲಿ, ಮತ್ತೆ ನಿಮ್ಮ ಎಲ್ಲಾರ ಆಶೀರ್ವಾದ ಇದ್ರೆ ನೋಡಂಬರಿ ಮತ್ತೆ ಮುಂದೆ ವಿದ್ಯಾಶ್ರೀ ನಮ್ಗೆ ನಡೀಲಿ. ಯಾಕಂದ್ರೆ ಹ್ಞೂ ಅದಕ್ಕೆ ತಂಗಿ ನೀ ಮೊದಲು ಹೋಗಿ ಅವರಿಗೆ ಬಿಡಿಸ್ತೊಂಬ ನೀನು ಅಂಬಾಬಾಯಿ. ಇನ್ನು ರೇವಣಾದ್ಯರದೊಂದು ಬೇರೆ ಅದು ಇರಲಿ, ಇಂಥವು ಭಾಳ ಇತಿಹಾಸಗಳು. ಅದಕ್ಕೆ ಸರಸ್ವತಿದು ಆಶೀರ್ವಾದ ಬೇಕು ನೀನು ನಾ ವಿದ್ಯೆ ಬರ್ಲಕಂತ ಹೇಳ್ತಾಳ. ನಿಮ್ಮ ಸರಸ್ವತಿ ಆಶೀರ್ವಾದ ತೊಗೊಂಡು ಏನು ಮಾಡ್ದ, ನಮ್ಮ ಇರ್ಬತ್ರ ಹಿಡಿದು ಮೂಗ್ ಕೊಯ್ದಾನಕಿ.
ಹಿಡಿದು ಮೂಗ್ ಕೊಯ್ದನ್ರಿ, ಹಿಡಿದು ಮೂಗ್ ಕೊಯ್ದು ಬರಗುಸಿ ಗಡ್ಡ ಬೋಳ್ಸದ, ಹೆಡ್ತಿ ಆ ಸೂರ್ಯನ ಹಲ್ಲು ಮುರಿದ, ಇಂಥವೆಲ್ಲ ಮಾಡ್ಯಾರ ನಮ್ಮ ಗಂಡಸರು. ನಿನ್ನ ಬಲ್ಲಿ ಅದಕ್ಕೆ ನಾ ಆಶೀರ್ವಾದ ತೊಗೊಳಕ್ ಹೋಗ್ಲಿ ಕೆಲಸ ಏನದ?
ಇಲ್ಲ, ಅಲ್ಲಿ ಸುತ್ತ ಬಂದಾರ.